ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಷ್ಟು ದಿನ ವಿದ್ಯಾ ವನವಾಸ ಅಂತ್ಯವಾಗಿದೆ. ಭದ್ರಾನೇ ಹೋಗಿ ವಿದ್ಯಾನ ಮನೆ ಕರ್ಕೊಂಡು ಬರ್ತಿದ್ದಾರೆ. ಇದರ ಜೊತೆಗೆ ಈಶ್ವರಿಗೆ ಮನೆಯಿಂದ ಗೇಟ್ ಪಾಸ್ ಸಿಗ್ತಿದ್ಯಾ, ಏನಾಯ್ತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭದ್ರಾ ವಿದ್ಯಾನ ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಾಯಿದ್ರು. ಆದರೆ ಅಪ್ಪನಿಗೆ ಆದಂಥ ಆ ಒಂದು ಅವಮಾನ ನಿಜಕ್ಕೂ ಭದ್ರನ್ಗೆ ವಿದ್ಯಾ ಮೇಲಿರೋ ಸಿಟ್ಟು ಕಡಿಮೆ ಆಗ್ತಿಲ್ಲ. ಅವತ್ತು ಮದುವೆಯಲ್ಲಿ ಪೊಲೀಸ್ ಅವರು ತನ್ನ ತಂದೆಯನ್ನು ಅರೆಸ್ಟ್ ಮಾಡ್ಕೊಂಡು ಹೋಗೋದಕ್ಕೆ ಕಾರಣ, 6 ತಿಂಗಳು ಜೈಲು ವಾಸವನ್ನು ಅನುಭವಿಸೋದಕ್ಕೆ ಕಾರಣ ವಿದ್ಯಾ ಅನ್ನೋ ವಿಷಯ ಭದ್ರಂಗೆ ಗೊತ್ತಾಗಿದೆ. ಇಡೀ ಮನೆಯವರು ವಿದ್ಯೆಯನ್ನು ಹೊರಗಡೆ ತಪ್ತಾರೆ. ಆದರೂ ಕೂಡ ಪಂಚಾಯಿತಿ ಅದು ಇದು ಮಾಡಿ ವಿದ್ಯಾ ತಂದೆ ಭದ್ರನ ಮನೆಗೆ ತನ್ನ ಮಗಳನ್ನ ಸೇರಿಸ್ತಾರೆ. ಆದರೂ ಕೂಡ ಆಕೆಗೆ ಮನೆಯಲ್ಲಿ ಪ್ರವೇಶ ಸಿಗುವುದಿಲ್ಲ. ಮನೆಯಿಂದ ಆಚೆ ಶೆಡ್ಡಲ್ಲಿ ಉಳ್ಕೋಬೇಕಾಗತ್ತೆ. ಇದ ಕಡೆ ವಿದ್ಯಾ ಪ್ರೆಗ್ನೆಂಟ್ ಅನ್ನೋ ವಿಷಯ ಮನೆಯವರು ಎಲ್ರಿಗೂ ಕೂಡ ಗೊತ್ತಾಗುತ್ತೆ. ಇಲ್ಲಿ ವಿದ್ಯಾವನ್ನ ಹಾರೈಕೆ ಮಾಡ್ತಿದ್ದಾರೆ. ಅಜ್ಜಿ ಅಂತೂ ಒಂದು ಪಟ್ಟು ಮೇಲೇನೆ ವಿದ್ಯಾಳನ್ನ ಹಚ್ಕೊಂಡ್ಬಿಡ್ತಾರೆ, ಹಾರೈಕೆ ಮಾಡ್ತಿದ್ದಾರೆ. ಇದರ ನಡುವೆ ಆಕೆಗೆ ಸ್ಕ್ಯಾನಿಂಗ್ ಮಾಡಿಸ್ಬೇಕು ಅನ್ನೋ ಕಾರಣಕ್ಕೆ ಮೋನಿ ಅವರು ಇಲ್ಲಿ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿದ್ರು. ಅಲ್ಲಿ ಡಾಕ್ಟರ್ ಹೇಳಿದಂಥ ಆ ಒಂದು ಮಾತು ನಿಜಕ್ಕೂ ಕೂಡ ಅಲ್ಲಿ ಡಾಕ್ಟರ್ಗೆ, ಸಾರಿ, ಮೋನಾ ಅವ್ರಿಗೆ ಶಾಕ್ ತರಿಸಿತ್ತು. ಜಸ್ಟ್ ಮೋನಾ ಅವ್ರಿಗೆ ಮಾತ್ರ ಅಲ್ಲ, ವಿದ್ಯಾಗೂ ಕೂಡ ಶಾಕ್ ತರಿಸಿತ್ತು. ಯಾಕಂದರೆ ವಿದ್ಯಾ ಪ್ರೆಗ್ನೆಂಟೇ ಇಲ್ಲ ಅಂತಕ್ಕಂಥ ವಿಷಯ ಆ ಹಾಸ್ಪಿಟಲಲ್ಲಿ ರಿವೀಲ್ ಆಗುತ್ತೆ. ಇದರಿಂದ ರೊಚ್ಚಿಗೆದ್ದಂಥ ಮೋನಾ ಅವರು ವಿದ್ಯಾಳನ್ನ ತರಾಟೆಗೆ ತಗೋತಾರೆ. ಅಷ್ಟರಲ್ಲಿ ಆಲ್ರೆಡಿ ವಿದ್ಯಾ ಅಪ್ಪ ಅಮ್ಮ ಕೂಡ ಹಾಸ್ಪಿಟಲ್ಗೆ ಬಂದಿರ್ತಾರೆ. ನೀವು ಮೂರು ಜನ ಕೂಡ ಸೇರಿಕೊಂಡು ದ್ರೋಹ ಮಾಡಿಬಿಟ್ರೆ, ಇಷ್ಟು ದಿನ ನೀವು ಮಾಡಿದ್ರ ಬಗ್ಗೆ ನನಗೆ ಯಾವುದೇ ರೀತಿ ಬೇಸರ ಇರಲಿಲ್ಲ, ಏನೋ ಪರಿಸ್ಥಿತಿ ಸಂದರ್ಭ ಆಯಿತು ಅಂತ ಹೇಳಿ ಕ್ಷಮಿಸಿದ್ದೆ. ಆದರೆ ಈ ಬಾರಿ ಮಗು ವಿಷಯದಲ್ಲಿ ನೀವು ಹೇಳಿರೋ ಸುಳ್ಳನ್ನು ಯಾವುದೇ ಕಾರಣಕ್ಕೂ ಕ್ಷಮಿಸೋದಕ್ಕಾಗುವುದಿಲ್ಲ. ಅದರಲ್ಲೂ ವಿದ್ಯಾ, ನೀನು ಸುಳ್ಳು ಹೇಳಿದ್ಯಾ ಅಲ್ವಾ? ಖಂಡಿತ ನಾನು ಯಾವತ್ತೂ ನಿನ್ನ ಪರನ ಇದ್ದ, ನೀನು ನನ್ನ ಹತ್ರ ವಿಷಯ ಹೇಳ್ಕೋಬಹುದಿತ್ತು, ಬಟ್ ಯಾಕೆ ಈ ರೀತಿ ಮಾಡ್ದೆ ಅಂತ ತುಂಬ ಸಿಟ್ಟಾಗ್ತಾರೆ. ಆದರೆ ತನ್ನ ಮಗಳದ್ದು ಯಾವುದೇ ರೀತಿ ಪಾತ್ರ ಇಲ್ಲ ಅಂತ ಹೇಳ್ತಾರೆ ಇಲ್ಲಿ ವಿದ್ಯಾ ತಂದೆ ತಾಯಿ. ಬಟ್ ಮೋನಾ ಅವರು ನಂಬೋದಿಲ್ಲ. ವಿದ್ಯಾ ಕೂಡ ಈ ವಿಷಯ ನನಗೆ ಈಗಲೇ ಗೊತ್ತಾಗಿದ್ದು, ನಾನೇ ಮನೆಯವ್ರಿಗೆ ತಿಳಿಸ್ತೀನಿ ಅಂತ ಹೇಳಿ ಮುಂದಾಗ್ತಾಳೆ. ಬಟ್ ಅಷ್ಟರಲ್ಲಿ ಅಜ್ಜಿಗೆ ಹಾರ್ಟ್ ಅಟ್ಯಾಕ್ ಆಗಿರುತ್ತೆ. ಅದೇ ಕಾರಣಕ್ಕೆ ಮೋನಾ ಅವರು ಈ ವಿಷಯನ ಮನೆಯವ್ರ ಹತ್ರ ಹೇಳ್ಬೇಡಮ್ಮ ಅಂತ ಹೇಳಿ ಅವರೇ ವಿದ್ಯಾ ಹತ್ರ ಹೇಳ್ತಾರೆ. ಹಾಗಾಗಿ ಇಲ್ಲಿ ವಿದ್ಯಾ ಕೂಡ ಸತ್ಯವನ್ನ ಹೇಳುವುದಕ್ಕೆ ಮುಂದಾಗೋದಿಲ್ಲ. ಇಲ್ಲಿ ಮೋನಾ ಅವರ ಹಾಗೆ ವಿದ್ಯಾ ನಡವಳಿಕೆ ಅಚ್ಚರಿ ತರಿಸುತ್ತೆ. ಹಾಗಾಗಿ ಈಶ್ವರಿ ಅವರು ಏನೋ ಆಗಿದೆ, ಮಗುವೆ ಬೆಳವಣಿಗೆಗೆ ಏನೋ ತೊಂದರೆ ಆಗಿರ್ಬೋದು, ಏನೋ ಹೇಳಿದ್ದಾರೆ ಡಾಕ್ಟರ್, ಆ ವಿಷಯನ ಮೋನಾ ಅಕ್ಕ ನಮ್ಮ ಹತ್ರ ಬಿಟ್ಕೊಡ್ತಿಲ್ಲ ಅನ್ನೋ ವಿಷಯ ಗೊತ್ತಾಗುತ್ತೆ. ಹಾಗಾಗಿ ಈಶ್ವರಿ ಅವರು ಡಾಕ್ಟರ್ ಹತ್ರ ಹೋಗ್ತಾರೆ. ಡಾಕ್ಟರ್ ಹತ್ರ ಹೋಗಿದ್ದೆ, ಇಲ್ಲಿ ನಮ್ಮ ಮಗು ಬೆಳವಣಿಗೆ ಹೇಗಾಗ್ತದೆ, ನಮ್ಮ ಅಕ್ಕ ಅಷ್ಟಾಗಿ ಏನೂ ಹೇಳ್ತಿಲ್ಲ, ಅವ್ರಿಗೇನೂ ಸರಿಯಾಗಿ ಗೊತ್ತಾಗೋದಿಲ್ಲ, ಏನಾಗಿದೆ ನಮಗೆ ತಿಳಿಸಿ, ಹೇಗಿದೆ ಮಗು ಅಂತೆಲ್ಲ ಕೇಳಿದಾಗ ತುಂಬ ಹುಷಾರಾಗ್ತಾರೆ ಡಾಕ್ಟರ್. ಯಾವುದೇ ರೀತಿಯಲ್ಲೂ ಕೂಡ ಈಶ್ವರಿಯ ಕೆಡ್ಡಾಗಿ ಬೀಳುವುದಿಲ್ಲ, ಮಗು ಬೆಳವಣಿಗೆ ತುಂಬ ಚೆನ್ನಾಗಿ ಆಗ್ತದೆ ಅಂತಾನೆ ತಿಳಿಸ್ತಾರೆ. Because Mona ಅವರು ಡಾಕ್ಟರ್ಗೆ ಇನ್ಫಾರ್ಮ್ ಮಾಡಿರ್ತಾರೆ. ಹಾಗಾಗಿ ಡಾಕ್ಟರ್ ಕೂಡ ಸುಳ್ಳು ಹೇಳ್ತಾರೆ. ಈ ಕಡೆ ಈಶ್ವರಿ ಮತ್ತು ಅವರ ಮಗಳು ಚಿತ್ರ ಮನೆಗೆ ಬರ್ತಿದ್ದಾಗೆ ಮೋನಾ ಅವರು ಕಷಾಯ ಅಂತ ಹೇಳಿ ಮಾಡಿಕೊಡ್ತಾರೆ. ನಿಮಗೆ ತಲೆನೋವಾಗ್ತದೆ ಅಲ್ವಾ, ಈ ಕಷಾಯ ಕುಡೀರಿ, ಹೋಗ್ಬಿಡತ್ತೆ, ಬೇಕು ಅಂದರೆ ಇದರಿಂದ ಹೋಗಿಲ್ಲ ಅಂದರೆ ಮತ್ತೊಂದು ಕಷಾಯ ಮಾಡ್ಕೊಂಡು ಬರ್ತೀನಿ ಅಂತಾರೆ. ಇದರಿಂದಾಗಿ ಕುಡಿಯೋದು ಕಷ್ಟ ಆಗುತ್ತೆ, ಹೆಂಗೋ ಹೆಂಗೋ ಮಾಡಿ ಕುಡ್ದು ಹಾಕ್ಬಿಡ್ತಾರೆ ಇಬ್ರು ಕೂಡ.
ನಂತರ ನೀವು ಹೀಗೆ ಬಿಟ್ಟರೆ ಖಂಡಿತ ನನಗೇನೆ ಅಪ್ಪ ತಂದುಬಿಡ್ತೀರಾ, ಅದೇ ಕಾರಣಕ್ಕೆ ನಿಮಗೆ ಇನ್ನಷ್ಟು ಪೆಟ್ಟನ್ನು ಕೊಡ್ತೀನಿ ಅಂತ ಮೋನವರು ಅನ್ಕೋತಾರೆ. Because ಸತ್ಯ ಗೊತ್ತಾಗಬಾರ್ದು ಮನೆಯಲ್ಲಿ ಅನ್ನೋದು ಮೋನವರ ಉದ್ದೇಶ. ಬಟ್ ಅದನ್ನು ತಿಳ್ಕೊಳ್ಳೋ ಪ್ರಯತ್ನಕ್ಕೆ ಈಶ್ವರಿ ಮುಂದಾಗಿದ್ದಾರೆ ಅನ್ನೋದು ಮೋನವ್ರಿಗೆ ಗೊತ್ತಾಗಿದೆ. ಹಾಗಾಗಿ ಏನಾದರೂ ವಿಷಯ ಗೊತ್ತಾದರೆ ಎಡವಟ್ಟಾಗುತ್ತೆ ಅನ್ನೋ ಕಾರಣಕ್ಕೆ ಇವರಿಬ್ಬರಿಗೆ ಲಗಾಮ್ ಹಾಕಬೇಕು ಅಂತಾನೆ ಮೋನವರು ಡಿಸೈಡ್ ಮಾಡಿಕೊಂಡು ಈ ರೀತಿ ಕಷಾಯ ಅದು ಇದು ಅಂತ ಹೇಳಿ ಕಾಟ ಕೊಡ್ತಿದ್ದಾರೆ. ಎತ್ತ ಕಡೆ ಈಶ್ವರಿಗೆ ಚಿತ್ರ, ಅಯ್ಯೋ ಅವ್ವ ನನಗೆ ಯಾಕೋ ದೊಡವಂಗೆ ನಾವು ಅಲ್ಲಿ ಹೋಗಿದ್ವಿ ಅನ್ನೋ ವಿಷಯ ಗೊತ್ತಾಗಿದೆ, ಅದೇ ಕಾರಣಕ್ಕೆ ಆಕೆ ಬೇಕು ಬೇಕು ಅಂತಾನೆ ನಮಗೆ ಈ ಕಷಾಯ ಕುಡಿಸಿದ್ಲು ಅಂತ ನಿನಗೆ ಅನ್ನಿಸ್ತಿಲ್ವಾ ಅಂದಾಗ, ಹೌದು ನನಗೆ ಕಷಾಯ ಕುಡ್ಸೋಕೆ ಆಗ್ಬಿಟ್ಲಲ್ಲ ಈ ಮೋನಿ, ನಿಜಕ್ಕೂ ಕೂಡ ಹೆಚ್ಕೊಂಡ್ಬಿಟ್ಟಿದ್ದಾಳೆ, ನನ್ನ ಆಟನ ಇವಳತ್ರ ಕೂಡ ತೋರಿಸ್ಬೇಕು ಅನ್ಸುತ್ತೆ ಅಂತ ಹೇಳಿ ಈಶ್ವರಿ ಸರಿಯಾಗಿ ಪಾಠ ಕಲಿಸ್ತೀನಿ ಮೋನಾಗೆ ಅಂತ ಕೂಡ ಹೇಳ್ತಾರೆ. ನಂತರ ರಾತ್ರಿ ಆಗಿದೆ, ಕತ್ತಲಾಗಿದೆ, ತುಂಬ ಸಿಡ್ಲು ಗುಡುಗು ಸಹಿತ ಮಳೆ ಬೀಳ್ತದೆ. ಎಷ್ಟು ಜೋರಾಗಿ ಬೀಳ್ತದೆ ಅಂದರೆ ಈ ಕಡೆ ಭದ್ರ, ಅಯ್ಯೋ ಎಷ್ಟೊಂದು ಸಿಡ್ಲು ಮಳೆ ಗಾಳಿ ಬರ್ತದೆ, ಇದರಲ್ಲಿ ಹೇಗೆ ಮಲ್ಕೋತಾಳೆ ವಿದ್ಯಾ, ನಿಜಕ್ಕೂ ನನ್ನ ಮಗುಗೆ ತೊಂದರೆ ಆಗಲ್ವಾ, ನನ್ನ ಮಗು ಆ ಗಾಳಿಲಿ ಇರಬೇಕಾ, ವಿದ್ಯಾ ಗಾಳಿಲಿ ಇರಬೇಕಾ, ಏನಪ್ಪ ಮಾಡೋದು ಅಂತ ಹೇಳಿ ತುಂಬಾ ಒದ್ದಾಡ್ತಿರ್ತಾರೆ. ಅದೇ ಸಮಯದಲ್ಲಿ ಒಳಗಡೆ ಇಲ್ಲಿ ಶಿವರಾಮೇಗೌಡರು ತನ್ನ ತಮ್ಮನನ್ನ PA ಜೊತೆ ಮಾಡಿ ಕಳಿಸ್ತಾರೆ. ಎಲ್ಲ ವ್ಯವಸ್ಥೆಯನ್ನ ಮಾಡು, ವಲಸಿಗರಿಗೆ ತುಂಬ ತೊಂದರೆ ಆಗುತ್ತೆ, ಪಾಪ ಶರ್ಟ್ ಹಾಕೊಂಡು ಮಲ್ಕೊಂಡಿರ್ತಾರೆ, ತುಂಬ ಜೋರಾಗಿ ಗಾಳಿ ಮಳೆ ಬೀಸ್ತಾ ಇರೋದ್ರಿಂದ ತುಂಬ ತೊಂದರೆ ಆಗ್ಬೋದು ಅನಿಸ್ತದೆ ಅಂತ. ನಂತರ DC ಅವ್ರಿಗೂ ಕೂಡ ಕಾಲ್ ಮಾಡಿದ್ದೆ, ನಮ್ಮ ಊರಿಗೆ ಕೆಲಸ ಅಂತ ಹೇಳಿ ತುಂಬ ವಲಸಿಗರು ಬಂದಿದ್ದಾರೆ, ಅವ್ರಿಗೆ ತೊಂದರೆ ಆಗ್ಬಿಡತ್ತೆ, ನೀವು ಮೊದಲು ಅವರನ್ನೆಲ್ಲ ಕರ್ಕೊಂಡೋಗಿ ಒಂದು ಚೌಟ್ರಿಲಿ ಇಟ್ಬಿಡಿ, ಯಾವುದೇ ರೀತಿಯಲ್ಲೂ ವ್ಯವಸ್ಥೆ ಸರಿ ತಪ್ಪ ಆಗಬಾರ್ದು, ಎಲ್ಲ ವ್ಯವಸ್ಥೆ ಕೂಡ ಸರಿಯಾಗಿರಬೇಕು, ಊಟ ತಿಂಡಿ ಎಲ್ಲವೂ ಕೂಡ ಸರಿಯಾಗೇ ಇರಬೇಕು, ನಾನು ಏನಾದರೂ ಬೇಕು ಅಂದರೆ ಮುಖ್ಯಮಂತ್ರಿಗಳ ಹತ್ರ ಮಾತಾಡ್ತೀನಿ, ಅಲ್ಲಿ ತನಕ ಕಾಯ್ಬೇಡಿ, ನಾನೇ ಫಂಡ್ ಕಳಿಸ್ತೀನಿ, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರೆ. ನಂತರ ಶಿವರಾಮೇಗೌಡ, ಏನಿದು ಹೊರಗಡೆ ಅವ್ರ ಬಗ್ಗೆ ತಲೆ ಕೆಡಿಸ್ಕೊತಿದ್ಯಾ, ನಿನ್ನ ಕರ್ತವ್ಯ ನಿಜ, ನೀನೆಲ್ಲ ಮಾಡಲೇಬೇಕಾಗತ್ತೆ ಅಂತ ಹೇಳಿ ಅಜ್ಜಿ ಹೇಳ್ತಿದ್ದಾರೆ. ಹೌದು ಅಲ್ವವ, ನಮ್ಮನ್ನು ನೆನ್ಕೊಂಡಿರೋ ಕೆಲಸ ಮಾಡಬೇಕಲ್ವಾ, ಅದಕ್ಕೆ ತಾನೇ ಜನತೆ ನಮ್ಮನ್ನು ಗೆಲ್ಲಿಸಿ ಕಳಿಸಿರೋದು ಅಂತ ಶಿವರಾಮೇಗೌಡರು ಹೇಳ್ತಾರೆ. ಹೌದು ನೀನು ಹೇಳ್ತಿರೋದು ಸರಿ, ಆದರೆ ಮನೆಯಲ್ಲಿ ವಿದ್ಯಾ ಇದ್ದಾಳಲ್ವಾ, ಅವಳು ಹೆಣ್ಮಗಳಲ್ವಾ, ಅವಳ ಬಗ್ಗೆ ಯೋಚನೆ ಮಾಡಿದ್ಯಾ, ಅವಳು ಗಾಳಿ ಮಳೇಲಿ ಇದ್ದಾಳಲ್ವಾ, ಜೊತೆಗೆ ಅವಳು ಹೊಟ್ಟೆಯಲ್ಲಿ ನಮ್ಮ ವಂಶದ ಕುಡಿ ಕೂಡ ಬೆಳೀತಾ ಇದೆ, ಏನು ಮಾಡೋದು ಅಂತ ಹೇಳಿದಾಗ, ಇಲ್ಲ ಇಲ್ಲ ಯಾವುದೇ ಕಾರಣಕ್ಕೂ ವಿದ್ಯಾ ಅಲ್ಲಿ ಇರಬಾರ್ದು, ಭದ್ರನ್ ಕರೆದು ಹೇಳು ಅಂತ ಹೇಳ್ತಾರೆ. ಭದ್ರನನ್ನ ಕರೀತಾರೆ. ನಂತರ ಇಲ್ಲಿ ಅಜ್ಜಿ, ನೋಡು ಭದ್ರ, ಹೋಗಿದ್ದೆ ನೀನು, ವಿದ್ಯಾನ ಕರ್ಕೊಂಡು ಬಂದ್ಬಿಡು, ಚಳಿ ಗಾಳಿ ಮನೇಲಿ ಇರುವುದು ಬೇಡ ಅಂತ ಹೇಳ್ತಾರೆ. ಆದರೆ ಭದ್ರ, ಅಯ್ಯೋ ಚಳಿ ಗಾಳಿ ಅಂದ ತಕ್ಷಣ ಕರ್ಕೊಂಡು ಬರೋಕ್ಕಾಗತ್ತಾ ಅಂತ ಹೇಳಿ ನಾಟಕ ಮಾಡ್ತಾರೆ. ಅಜ್ಜಿ ಕರ್ಕೊಂಡೇ ಬರಲೇಬೇಕು ಅಂದ ತಕ್ಷಣ ಭದ್ರಂಗೆ ಖುಷಿ ಆಗ್ಬಿಡತ್ತೆ. ನಾನು ಹೇಗಪ್ಪ ಬಂದು ಅಪ್ಪನ ಹತ್ರ ಕೇಳಲಿ ಅನ್ಕೊಂಡಿದ್ದೆ, ಬಟ್ ಅಪ್ಪನೇ ಅಜ್ಜಿನೇ ಈ ರೀತಿ ಹೇಳ್ಬಿಟ್ರಲ್ಲ ಅಂತ ತುಂಬ ಖುಷಿಯಿಂದ ಹೋಗಿ ಭದ್ರ, ವಿದ್ಯಾ ಎದೇಳು, ಈ ಚಳಿಗಾಳಿ ಮನೆಯಲ್ಲಿ ನೀನು ನನ್ನ ಮಗು ಇರೋದು ಬೇಡ ನಡಿ ಅಂದಾಗ, ನೀವು ಮಗುಗೋಸ್ಕರ ನನ್ನನ್ನು ಕರೀತಾ ಇದ್ದೀರಾ, ಮಗು ಇಲ್ಲದೆ ಇದ್ದಿದ್ರೆ ಅಂದಾಗ ಮಗುಗೋಸ್ಕರನೇ ಕರೀತಿರೋದು, ಸುಮ್ಮನೆ ನಡಿ ಅಂತ ಹೇಳ್ತಾರೆ. ಈ ಕಡೆ ವಿದ್ಯಾಗೆ, ಅಯ್ಯೋ ನಾನು ಸುಳ್ಳು ಹೇಳಿದ್ರಿಂದಾನೇ ಇವರು ಇಷ್ಟೆಲ್ಲ ನಡ್ಕೋತಿದ್ದಾರೆ, ಸುಳ್ಳಿನ ಒಂದು ಮೂಟೆಯನ್ನು ಹೊತ್ತು ಇಟ್ಕೊಳ್ಳೋಕೆ ಆಗ್ತಿಲ್ವಲ್ಲ, ಬೇಡ ಬೇಡ, ನನ್ನ ಮಗುಗೋಸ್ಕರ ಕರೀತಿದ್ದಾರೆ ಅಂದಮೇಲೆ ಇಲ್ಲ ಹೋಗೋದೇ ಬೇಡ, ನನಗೋಸ್ಕರ ಕರೆದಾಗಷ್ಟೇ ನನಗೆ ಆ ಮನೇಲಿ ಯೋಗ್ಯತೆ ಇರೋದು ಹೋಗೋದಕ್ಕೆ, ಈ ವಿಷಯ ಗೊತ್ತಾದರೆ ಖಂಡಿತ ನನಗೆ ಆ ಮನೆಯಲ್ಲಿ ಜಾಗ ಕೂಡ ಇರುವುದಿಲ್ಲ ಮಗು ಇಲ್ಲ ಅಂತ ಗೊತ್ತಾದರೆ ಅಂತ ಯೋಚನೆ ಮಾಡ್ತಾಳೆ ವಿದ್ಯಾ.
ನಂತರ ನಾನು ಬರೋದಿಲ್ಲ ಅಂದಾಗ ಇಲ್ಲಿ ಭದ್ರ ಯಾಕೆ ಮಗುಗೋಸ್ಕರ ಅಂತ ಅನ್ಕೊಂಡೆ ಅಂತಾನ. ಇಲ್ಲ ಇಲ್ಲ, ನಿನಗೆ ಮಗು ಇಬ್ರಿಗೂ ಸೇರ್ಸೆ ಕರೆದಿರೋದು, ನಡಿ ಅಂತ ಹೇಳ್ತಾರೆ. ಇಲ್ಲ, ಮಾವಯ್ಯ ನನ್ನ ಕಳ್ಸಿದ್ದು, ಮಾವಯ್ಯ ಹೇಳ್ದೆ ನಾನು ಬಂದರೆ ಆಮೇಲೆ ನಿಮ್ಮ ಮೇಲೆ ಮತ್ತೆ ಕೋಪ ಮಾಡ್ಕೋತಾರೆ. ಇಲ್ಲ ನಾನು ಬರೋದಿಲ್ಲ ಅಂದಾಗ ಅಪ್ಪಯ್ಯ ಹೇಳಿದ್ರಿಂದಾನೇ ಬಂದಿರೋದು, ಅವ್ರಿಗೂ ಕೂಡ ಕಾಳಜಿ ಇದೆ ಮಗು ಮೇಲೆ, ನಡಿ ಅಂತ ಹೇಳಿ ಕರ್ಕೊಂಡು ಬರ್ತಾರೆ ವಿದ್ಯಾನ ಭದ್ರ. ತದನಂತರ ಇಬ್ರು ಕೂಡ ಬರ್ತಿದ್ದಾಗೆ ಈ ಕಡೆ ಈಶ್ವರಿ ಸಾವಿತ್ರಿ ಕೆಂಡಾಮಂಡಲ ಆಗ್ತಾರೆ. ಯಾಕೆ ಇವಳು ಒಳಗಡೆ ಬಂದಿದ್ದಾರೆ, ಅವತ್ತೇನೋ ದಿನ ಬಂದವರು ಇದ್ರು ಅಂತ ಕರೆಸ್ಕೊಂಡ್ವಿ, ಈಗಲೂ ಯಾಕೆ ಇವಳು ಒಳಗಡೆ ಬರಬೇಕು ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಇವಳು ಎಷ್ಟೆಲ್ಲ ಮಾಡಿದಾಳೆ, ಇವಳನ್ನ ಯಾಕೆ ಮನೆಗೆ ಸೇರಿಸ್ಕೋಬೇಕು ಅಂದಾಗ ನಾನೇ ಕರೆಸಿರೋದು ಅವಳನ್ನ, ಈ ಚಳಿಗಾಳಿ ಮನೆಯಲ್ಲಿ ನನ್ನ ಸೊಸೆ ಅಲ್ಲಿ ಇರಬೇಕಾ, ಜೊತೆಗೆ ನಮ್ಮ ಮನೆ ವಂಶದ ಕೂಡ ಇದೆ, ಆ ಮಗು ಯಾಕೆ ನಳ್ಳಾಡಬೇಕು ಅಂತ ಹೇಳಿದಾಗ ಅವಳು ಅಷ್ಟು ತಪ್ಪು ಮಾಡಿದಾಳಲ್ವಾ ಅಂತ ಹೇಳಿ ಈಶ್ವರಿ ಸಾವಿತ್ರಿ ವಿನಂತಿ ಎಲ್ಲರೂ ಕೂಡ ಹೇಳ್ತಾರೆ. ಅವಳು ತಪ್ಪು ಮಾಡಿದಾಳೆ, ಆದ್ರೆ ಬೇಕು ಅಂತ ತಪ್ಪು ಮಾಡಿಲ್ಲ, ಉದ್ದೇಶಪೂರ್ವಕವಾಗಲ್ಲ, ಅದೇನೋ ಪರಿಸ್ಥಿತಿ ಆ ರೀತಿ ಆಯ್ತು, ಅವಳು ತಪ್ಪು ಮಾಡಿದ್ಲು ಅಂತ ಮಗುಗೆ ಯಾಕೆ ಶಿಕ್ಷೆ ಕೊಡಬೇಕು ಅಂತ ಅಜ್ಜಿ ಹೇಳ್ತಾರೆ. ಆಗ ಇಲ್ಲಿ ಈಶ್ವರಿ ಸಿಡಿದಿದ್ದೆ, ಇದಂತೂ ನಂಗೆ ಇಷ್ಟ ಇಲ್ಲ, ನನ್ನ ಮಗ ಮಾತ್ರ ಹೊರಗಡೆ ಇರಬೇಕು, ಹಾಗಿದ್ರೆ ನನ್ನ ಮಗಂಗೊಂದು ಇವಳ್ಗೊಂದು ನ್ಯಾಯನ, ನನ್ನ ಮಗನು ಮನೆಗೆ ಕರೆಸಿ ಅಂತ ಹೇಳಿದಾಗ ನಿನ್ನ ಮಗ ಏನು ಶೆಡ್ಡಲ್ಲಿ ಕುಳ್ಕೊಂಡಿಲ್ಲ, ಒಂದು ಮನೆಯಲ್ಲೇ ಇದ್ದಾನೆ. ಹೌದು, ವಿದ್ಯಾ ಮಾಡಿರೋ ತಪ್ಪಿಗಿಂತ ನಿನ್ನ ಮಗ ಏನು ತಪ್ಪೇ ಮಾಡಿಲ್ವಾ, ವಿದ್ಯೆ ಮಾಡಿರೋದು ಏನೇನು ಅಲ್ಲ, ನಿನ್ನ ಮಗ ಎಂತ ತಪ್ಪು ಮಾಡಿದಾನೆ ಅನ್ನೋದು ನಿನಗೆ ಗೊತ್ತಿಲ್ವಾ, ಶೆಡ್ ಹತ್ರ ಏನಾಯ್ತು ಅಂತ ಹೇಳ, ಅವನು ಒಂದ ಎರಡು ಎಷ್ಟು ತಪ್ಪು ಮಾಡಿದಾನ ಅವನು ಅಂತ ಹೇಳಿ ಅಜ್ಜಿ ಕೇಳಿದಾಗ ಈ ಕಡೆ ಈಶ್ವರಿ ಗಪ್ ಚುಪ್ ಚುಪ್ ಬೇಟು ಅಂತ ಹೇಳಿ ಕುತ್ಕೋಬೇಕಾಗತ್ತೆ. ಈ ಕಡೆ ವಿದ್ಯಾ ಈಶ್ವರಿಯನ್ನ ಕಣ್ಣಲ್ಲೇ ಆಟ ಆಡಿಸ್ತಿದ್ದಾಳೆ. ತದನಂತರ ಇಲ್ಲಿ ಶಿವರಾಮೇಗೌಡರು ಈ ವಿಷಯ ಬಗ್ಗೆ ಇನ್ಯಾರು ಮಾತಾಡಬಾರ್ದು, ಪ್ರೆಗ್ನೆಂಟ್ ಹೆಂಗಸನ್ ಬಗ್ಗೆ ನಮ್ಗೆಲ್ಲರಿಗೂ ಕೂಡ ಕಾಳಜಿ ಇರಲೇಬೇಕು, ನನ್ನ ಮನೆ ಸೊಸೆ ಅವಳು, ಇನ್ನು ಮುಂದೆ ಅವಳು ಇಲ್ಲಿರೋದ್ರ ಬಗ್ಗೆ ಯಾರು ಮಾತಾಡ್ಕೂಡ್ದು ಅಂತ ಹೇಳಿ ಶಿವರಾಮೇಗೌಡರು ಅಲ್ಲಿಂದ ಹೊರಟು ಬಿಡ್ತಾರೆ. ಈ ಕಡೆ ಕೊನೆಗೂ ವಿದ್ಯಾ ಮನೆಗೆ ಬಂದಾಯ್ತು. ಈಶ್ವರಿಯ ಆಟಕ್ಕೆ ಲಗಾಮ್ ಹಾಕೋದಕ್ಕೆ ವಿದ್ಯಾ ಮತ್ತೆ ತಯಾರಿ ಆಗ್ತದಾಳೆ. ಇದರ ಜೊತೆಗೆ ಇಲ್ಲಿ ವಿದ್ಯಾಗೆ ಭಯ ಇದೆ, because ಭದ್ರಂಗೆ ಹೆಣ್ಮಗು ಬೇಕು ಅನ್ನುವ ಆಸೆ, ಹೆಣ್ಮಗು ಹುಟ್ಟಿದ್ರೆ ಜಾತ್ರೆ ಮಾಡ್ತಾನೆ, ಗಂಡ್ಮಗು ಹುಟ್ಟಿದ್ರೆ ಹಬ್ಬ ಮಾಡ್ತಾನೆ. ಈ ಕಡೆ ಮನೆಯವ್ರು ಎಲ್ಲರೂ ಕೂಡ ಹೆಣ್ಮಗುನೇ ಬಯಸ್ತಿದ್ದಾರೆ. ಬಟ್ ಏನು ಮಾಡಬೇಕು ಅಂತ ಗೊತ್ತಾಗ್ತೆ ವಿದ್ಯಾ ಒದ್ದಾಡ್ತಿದ್ದಾಳೆ. ಸಾಕಷ್ಟು ಬಾರಿ ಸತ್ಯವನ್ನ ಹೇಳಬೇಕು ಅಂತ ಕೂಡ ಭದ್ರನ ಜೊತೆ ಇಷ್ಟಪಡ್ತಾಳೆ ಆಕೆ. ಬಟ್ ಭದ್ರ ಅದಕ್ಕೆ ಅವಕಾಶ ಮಾಡಿಕೊಡ್ತಿಲ್ಲ. ಆದರೆ ಇಲ್ಲಿ ಅಜ್ಜಿಗೋಸ್ಕರ ಮೋನ ಅವರು ಸತ್ಯವನ್ನ ಮರೆಮಾಚೋಕೆ ಹೇಳಿದ್ದಾರೆ. ಆದರೆ ಇಲ್ಲಿ ವಿದ್ಯಾಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಒದ್ದಾಡ್ತಾ ಇದ್ರೆ ಅಲ್ಲಿ ಈಶ್ವರಿಯವರು ಏನೋ ಇದೆ ಮಗು ವಿಶ್ವದಲ್ಲಿ ಅನ್ನೋದನ್ನ ಕಂಡು ಹಿಡಿಬೇಕು ಅನ್ನೋ ಪ್ರಯತ್ನಕ್ಕೆ ಮುಂದಾಗಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ? ಹೊಸ ಅಧ್ಯಾಯ ಶುರುವಾಗ್ತದೆ. ಹೊಸ ಅಧ್ಯಾಯದಲ್ಲಿ ಯಾವ ರೀತಿಯಲ್ಲಿ ಕತೆ ಟ್ವಿಸ್ಟ್ ತಗೊಳತ್ತೆ? ಈ ಕಡೆ ಮಗು ಇಲ್ಲ ಅನ್ನೋ ವಿಷಯ ಗೊತ್ತಾದ್ಮೇಲೂ ಕೂಡ ಭದ್ರ ಇಲ್ಲಿ ವಿದ್ಯಾ ಸಪೋರ್ಟ್ ಆಗಿ ನಿಂತ್ಕೋತಾರೆ. ಈಶ್ವರಿಯ ಆಟ ಕುತಂತ್ರ ಗೊತ್ತಾಗಿದೆ. ಈಶ್ವರಿಗೆ ಮನೆಯಿಂದ ಗೇಟ್ ಪಾಸ್ ಸಿಗತ್ತಾ? ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿ.